ಆಯ್ತು, ಒನ್ ಮಂತ್ ಆಗಿದೆ ಆಗ್ಬಿಟ್ಟು.
ಒನ್ ಮಂತ್ ಆಯ್ತಾ?
ಹಾಂ, ಅವರು ಮಾಡಿದ್ದೆ ಆಕ್ಸಿಡೆಂಟು.
ಸೀಲಲ್ಲಿ ಎಲ್ಲ ಆಫೀಸಲ್ಲಿ
ಅಂದ್ರೆ ಬೇರೆದವ್ರು.
ತುಂಬ ಡೆಲಿವರಿ ಎಕ್ಸಿಕ್ಯೂಟಿವ್ಸು ಆಕ್ಸಿಡೆಂಟ್ಸ್ಗಳು ಆಗ್ತಾ ಇದ್ದಾರೆ, ಇನ್ನೊಂದುಗಳು ಆಗ್ತಾ ಇದ್ದಾರೆ. ಆದರೆ ಕಂಪ್ನಿಗಳ ಕಡೆಯಿಂದ ಯಾವುದೇ ಥರ ಅವ್ರುಗಳಿಗೆ ಅನುಕೂಲ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಇವತ್ತು ನಾವು ಅಸೋಸಿಯೇಷನ್ ಕಡೆಯಿಂದ ಬಂದು ನಮ್ಮ ಕೈಲಿ ಎಷ್ಟಾಗುತ್ತೋ ಆ ಸಹಾಯ ಅವನಿಗೆ ಇವತ್ತು ಮಾಡಿ, ಈ ತರ ಆಕ್ಸಿಡೆಂಟ್ ಆಗಿದೆ, ಕಾಲ್ ಮುರಿದೋಗಿದೆ, ನಾವು ಒಂದು ಕಂಪ್ಲೇಂಟ್ ಕೊಡ್ಬೇಕಂತ ತಂದೆ ತಾಯಿ ಆದವರು ಅಥವಾ ಅಥವಾ ರಿಲೇಟಿವ್ಸ್ ಅಥವಾ ಫ್ರೆಂಡ್ಸ್ ಯಾರಾದ್ರೂ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ಕಂಪ್ಲೇಂಟ್ ಕೊಟ್ರು ಅಂದ್ರೆ ಮತ್ತೆ ಅವ್ರು ಅದರಲ್ಲಿ ಓಡಾಡೋ ನೆಸೆಸಿಟಿ ಇಲ್ಲ. ಅದು ನಾವು ನಮ್ಗೆ ಇನ್ಫಾರ್ಮ್ ಮಾಡ್ಬಿಟ್ರೆ ಆ ಕಂಪ್ಲೇಂಟ್ ಇಂದ ಹಿಡಿದು ಅದು ಯಾರು ಆಕ್ಸಿಡೆಂಟ್ ಮಾಡಿದಾರೆ ಅವ್ರದ್ದು ಕೇಸ್ ಹ್ಯಾಂಡಲ್ ಮಾಡೋದ್ರಿಂದ ಹಿಡಿದು ನಾವೇ ಅಸೋಸಿಯೇಷನ್ ಕಡೆಯಿಂದ ನೋಡ್ಕೋತೀರಿ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಏನಂತ ಡಾಕ್ಟರ್ ಇವಾಗ?
ಯಾವಾಗ ಆಗಿರೋದು?
ಇದು ಆಯ್ತು, ಒನ್ ಮಂತ್ ಆಗಿದೆ ಆಗ್ಬಿಟ್ಟು.
ಒನ್ ಮಂತ್ ಆಯ್ತಾ?
ಹಾಂ,
ಡಾಕ್ಟರ್ ಅವಾಗ ಏನೇನು ಏನು ಮಾಡಿದ್ದಾರೆ?
ಡಾಕ್ಟರ್ ಇದು ಸ್ಕ್ಯಾನಿಂಗ್ ಮಾಡಿದ್ದೆ, ಸಿಟಿ ಸ್ಕ್ಯಾನಿಂಗ್ ಮಾಡಿದ್ದೆ.
ಹಾಂ
ಅದ್ನಲ್ಲಿ ಇದು ನೀ ಇದೆಯಲ್ಲ, ಅದು ಒಳಗಡೆ ಎಲೈನ್ಮೆಂಟು ಡ್ಯಾಮೇಜ್ ಇದೆ ಅಂತ, ಬ್ರೋಕನ್ ಆಗಿದ್ದು.
ಹಾಂ ಹಾಂ ಈಗೇನಾದ್ರು ಆಪರೇಷನ್ ಆಯ್ತಾ?
ಇದು ಹ್ಞೂ ಪಟ್ಟಿ ಹಾಕಿದ್ದೆ.
ಹಾಂ
ಡಾಕ್ಟರ್ ಸಂತೋಷ್ ಹಾಸ್ಪಿಟಲ್ ಇದೆಯಲ್ಲ, ಅಲ್ಲಿ ನಾನು ತೋರಿಸಿದ್ದೆ.
ಹಾಂ ಓಕೆ.
ಇದು ಅಲ್ಲಿ ಎಕ್ಸ್ರಾ ಎಲ್ಲರದು ತೋರಿಸ್ಬಿಟ್ಟು ಅವ್ರು ಇದು ಪಟ್ಟು ಹಾಕಿರೋದು, ಮೆಶ್ ಹಾಕಿದ್ದಾರೆ.
ಹ್ಞೂ
ಇದು ಇದು ಮೂರು ಮಂತ್ ಬೆಡ್ ರೆಸ್ಟ್ ತಗೊಂಡಿದ್ದು, ತ್ರೀ ಮಂತು.
ತ್ರೀ ಮಂತ್ಸ್ ಬೆಡ್ ರೆಸ್ಟ್. ಹಾಂ, ಇವಾಗ ಹೆಂಗಾಯ್ತು, ಏನಾಯ್ತು?
ಇದು ನಾನು ರೂಟ್ನಲ್ಲಿ ಇದೆ,
ಇವತ್ತಿನ ಡೇಟ್ ಅದನ್ನ ಇವತ್ತಿಂದ
ಹಾಂ ಹಾಂ
ಕೆಲಸ ಮಾಡ್ತಾ ಇದ್ದಾರೆ. ನಾನು ಈ ತರ ಈ ಸೈಡ್ ಹೋಗ್ತಾ ಇದೆಯಲ್ಲ, ಇದು ರೋಡ್, ಈ ರೋಡ್ ನಲ್ಲಿ
ಮನೆ ತಗೊಳ್ಳಿ.
ಇನ್ನು ಸೀಲ್ ಹಾಕಿ ಸೀಲಲ್ಲಿ ಎಲ್ಲ ಆಫೀಸಲ್ಲಿ
ಬಂದ್ಬಿಟ್ಟು ಅವರು ಮಾಡಿದ್ದೆ ಆಕ್ಸಿಡೆಂಟ್.
ಅಂದ್ರೆ ಬೇರೆದವ್ರು ಬಂದು ನಿಮ್ಗೆ ಆಕ್ಸಿಡೆಂಟ್ ಮಾಡಿ.
ಹಾ, ನನ್ಗೆ ಒಡ್ಬಿಟ್ಟು ಹೋಗಿದ್ದೆ ಅವರು.
ಹ್ಞೂ
ಓಕೆ ಓಕೆ.
ಸೀಲ್ ಹಾಕಿ ಮಂಡ್ಯ
ಹೇಳಿ.
ಅವರು ಅದು Ramamurthy Nagar N R I ಲೇಔಟ್ನಲ್ಲಿ ಹಾಕಿರೋದು.
ಅದು ಎಲ್ಲಾಗಿರೋದು? ಹಾಂ, ಓಕೆ.
ಹಾ.
Twenty second.
ನೋಡಲ್ಲ.
ನಮಸ್ಕಾರ. ಸೊ ನಾವು ಹೇಳ್ದಂಗೆ ಲಾಸ್ಟ್ ಟೈಮು ತುಂಬ ಡೆಲಿವರಿ ಎಕ್ಸಿಕ್ಯೂಟಿವ್ಸು ಆಕ್ಸಿಡೆಂಟ್ಸ್ಗಳು ಆಗ್ತಾ ಇದ್ದಾರೆ, ಇನ್ನೊಂದುಗಳು ಆಗ್ತಾ ಇದ್ದಾರೆ. ಆದರೆ ಕಂಪ್ನಿಗಳ ಕಡೆಯಿಂದ ಯಾವುದೇ ಥರ ಅವ್ರುಗಳಿಗೆ ಅನುಕೂಲ ಆಗ್ತಾ ಇಲ್ಲ. ಸೊ ನಮಗೆ ಇವತ್ತು ಒಬ್ಬ ನಾವು ಡೆಲಿವರಿ ಎಕ್ಸಿಕ್ಯೂಟಿವ್ ಈ ಥರ ಆಕ್ಸಿಡೆಂಟಲ್ಲಿ ಮೀಟ್ ಆಗಿದ್ದಾನೆ, ಆಕ್ಸಿಡೆಂಟ್ ಆಗಿದೆ ಅವನಿಗೆ, ಅವ್ನ ಕಾಲೇ ಮುರಿದೋಗಿದೆ, ಆದರೂ ಕೂಡ ಯಾವುದೇ ಕಂಪ್ನಿಗಳಿಂದ ಅವನಿಗೆ ಅನುಕೂಲ ಆಗಿಲ್ಲ, ಸಹಾಯ ಆಗಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ನಾವು ಅಸೋಸಿಯೇಷನ್ ಕಡೆಯಿಂದ ಬಂದು ನಮ್ಮ ಕೈಲಿ ಎಷ್ಟಾಗುತ್ತೋ ಆ ಸಹಾಯ ಅವನಿಗೆ ಇವತ್ತು ಮಾಡಿ, ಅದು ಒಂದು ಮೆಡಿಸಿನ್ ಆಗಿರ್ಬೋದು ಅಥವಾ ಬೇರೆ ಏನೋ ಒಂದಕ್ಕೆ ಆರ್ಥಿಕವಾಗಿ ಸ್ವಲ್ಪ ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೆ ನಾವು ಅಸೋಸಿಯೇಷನ್ ಕಡೆಯಿಂದ ಬಂದು ಇವತ್ತು ಅವ್ರಿಗೆ ಒಂದು ನಾವು ಚೆಕ್ ಕೊಡ್ಬೇಕಂತ ನಾವು ಇವತ್ತು ಡಿಸೈಡ್ ಮಾಡಿ ಅಸೋಸಿಯೇಷನ್ ಕಡೆಯಿಂದ ನಾವು ಚೆಕ್ ಕೊಡ್ತಾ ಇದ್ದೀವಿ ಹುಡುಗನಿಗೋಸ್ಕರ. ಸೊ ಮೇನು ಏನಂತಂದ್ರೆ ಡ್ರೈವಿಂಗು ಯಾಕೆ ಈ ಥರ ಆಕ್ಸಿಡೆಂಟ್ಗಳು ಅದು ಇದು ಆಗೋದು ಮೇಜರ್ ಇಶ್ಯೂ ಅಂದ್ರೆ, ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ, so target deliveries, speed deliveries, so ಈ ಥರ ಆದಾಗ ನೋಡಿ ಇವನ್ಗೂ ಇಶ್ಯೂ ಆಗಿದೆ, ಮುಂದೆ ಇರೋರ್ಗೂ ಏನಂದ್ರೆ ಅವ್ನು ಹೊಡೆದ್ ಹೊಡೆದು ಹೋಗಿದ್ರು, ಇವ್ನು ಅರ್ಜೆಂಟಲ್ಲಿ ಹೋಗ್ತಾ ಇರೋದು, ಅವ್ನು ಹೊಡೆದ್ಬಿಟ್ಟು ಹೋಗಿದ್ದಾನೆ. ಸೊ ಇವ್ರು ಏನ್ ಮಾಡಿದಾರೆ ಆ ಒಂದು ಸಿಚುವೇಶನ್ ಅಲ್ಲಿ ಇವನ್ಗೆ ಅವ್ ಯಾರು ಏನು ಅಂತ ನೋಟ್ ನೋಟ್ ಡೌನ್ ಮಾಡಕ್ ಆಗ್ಲಿಲ್ಲ. ಅದಕ್ಕೋಸ್ಕರ ಅಲ್ಲಿಂದ ಇವನ್ಗೆ ಏನ್ ಮಾಡು, ಜನ ಕರ್ಕೊಂಡೋಗಿ ಹಾಸ್ಪಿಟಲ್ ಸೇರಿಸಿದ್ರು. ಹೊಡೆದವನು ಒಂದು ಚೂರು ಕೇರ್ ಇಲ್ದಂಗೆ ಅವ್ನ ಪಾಡಿಗೆ ಅವ್ನ ಮನೆಗೆ ಹೋಗ್ಬಿಟ್ಟ. ಸೊ ಅವತ್ ಯಾರಾದ್ರೂ ಇದ್ದು, ಇವಾಗ ನೋಡಿ ಅವ್ರಿಗೆ ಎಂತ ಪರಿಸ್ಥಿತಿ ಅಂತಂದ್ರೆ, ಅವತ್ತು ಅವ್ರು ಯಾರಾದ್ರೂ ಫ್ಯಾಮಿಲಿ ಅವರು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತಗೊಂಡು ಕಂಪ್ಲೇಂಟ್ ಕೊಟ್ಟು ಏನಾದ್ರು ಎನ್ಕ್ವೈರಿ ಏನಾದ್ರು ಮಾಡಿಸಿದ್ರೆ ಅಟ್ಲೀಸ್ಟ್ ನಮ್ಮ ಟ್ರಾಫಿಕ್ ಪೊಲೀಸ್ ಸೂಪರ್ ಆಗಿದ್ದಾರೆ. ನಮ್ಮ ಬೆಂಗಳೂರಲ್ಲಿ ಟ್ರಾಫಿಕ್ ಪೊಲೀಸ್ ತುಂಬಾ ಚೆನ್ನಾಗಿದ್ದಾರೆ. ಕಂಪ್ಲೇಂಟ್ ಕೊಟ್ಟಿದ್ರೆ ಯಾರು ಏನು ಅಂತ ಇದು ಮಾಡಿ ಅಟ್ಲೀಸ್ಟ್ ಒಂದು ಕಾಂಪನ್ಸೇಷನ್ ಆದ್ರೂ ನಾವು ಅಸೋಸಿಯೇಷನ್ ನಾವೇ ಓಡಾಡ್ತಾ ಇದ್ವಿ. ತಂದೆ ತಾಯಿ ಏನ್ ಮಾಡ್ಬೇಕಂದ್ರೆ, ಈ ತರ ನನ್ನ ಮಗನ್ಗೆ ಇಶ್ಯೂ ಆಗಿದೆ, ಈ ತರ ಆಕ್ಸಿಡೆಂಟ್ ಆಗಿದೆ, ಕಾಲ್ ಮುರಿದೋಗಿದೆ, ನಾವು ಒಂದು ಕಂಪ್ಲೇಂಟ್ ಕೊಡ್ಬೇಕಂತ ತಂದೆ ತಾಯಿ ಆದವರು ಅಥವಾ ಅಥವಾ ರಿಲೇಟಿವ್ಸ್ ಅಥವಾ ಫ್ರೆಂಡ್ಸ್ ಯಾರಾದ್ರೂ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ಕಂಪ್ಲೇಂಟ್ ಕೊಟ್ರು ಅಂದ್ರೆ ಮತ್ತೆ ಅವ್ರ ಅದ್ರಲ್ಲಿ ಓಡಾಡೋ ನೆಸೆಸಿಟಿ ಇಲ್ಲ. ಅದು ನಾವ್ ನಮ್ಗೆ ಇನ್ಫಾರ್ಮ್ ಮಾಡ್ಬಿಟ್ರೆ ಆ ಕಂಪ್ಲೇಂಟ್ ಇಂದ ಹಿಡಿದು ಅದು ಯಾರು ಆಕ್ಸಿಡೆಂಟ್ ಮಾಡಿದಾರೆ ಅವ್ರದ್ದು ಕೇಸ್ ಹ್ಯಾಂಡಲ್ ಮಾಡೋದ್ರಿಂದ ಹಿಡಿದು ನಾವೇ ಅಸೋಸಿಯೇಷನ್ ಕಡೆಯಿಂದ ನೋಡ್ಕೋತೀರಿ. ಆಮೇಲೆ ಅದೇ ತರ ಆ ಹುಡುಗನ್ಗೆ ಏನು ಸಿಗ್ಬೇಕು ಅವನ್ಗೆ ಒಂದು, ಇವಾಗ ನೋಡಿ ಅವನು ಎಕ್ಸ್ಟ್ರಾ ಯಾರು ಅವನು ಆಕ್ಸಿಡೆಂಟ್ ಮಾಡಿರೋನು ಕೂಡ ಏನಾದ್ರು ಬಡವಾಗಿದೆ, ತಲೆ ತಲೆನೋವಿಲ್ಲ ನಮ್ಗೆ. ನಾನು ಹೇಳೋದೇನಂದ್ರೆ at least insurance, third party insurance ಇರುತ್ತೆ, ಮೆಡಿಕಲ್ ಕ್ಲೈಮ್ ಮಾಡ್ಕೋಬಹುದು, ಅದು ಅವ್ರು ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಸೊ ಈ ತರ ಸಿಚುವೇಶನ್ಗಳಲ್ಲಿ ಏನಂದ್ರೆ ನಾವು ಅಸೋಸಿಯೇಷನ್ಗಳು ಮುನ್ ಅಸೋಸಿಯೇಷನ್ ಅವ್ರ ಮುಂದೆ ನಿಂತು ನಾವು ಪ್ರತಿಯೊಂದು ಹೆಲ್ಪ್ ಮಾಡಿ ಆಮೇಲೆ ಕಂಪನ್ಸೇಷನ್ ಕೊಟ್ಟು, ಇವಾಗ ನೋಡಿ ಇವಾಗ ಕಾಲ್ ಮುರ್ಕೊಂಡಿದ್ದಾನೆ, ಕಾಲ್ ಮುರ್ಕೊಂಡು ಇವಾಗ ಆಲ್ಮೋಸ್ಟ್ ಎಷ್ಟು ದಿವಸ ಆಯ್ತಪ್ಪ ನೀವು ಕಾಲ್ ಮುರ್ಕೊಂಡು?
ಒನ್ ಮಂತ್ ಆಗಿದೆ.
ಒನ್ ಮಂತ್ ಆಗಿದೆ. ಒಂದ್ ನೀವು ಎಷ್ಟು ಜನ ಇದ್ದಾರೆ ಮನೇಲಿ ಮನೇಲಿ ಕೆಲಸ ಮಾಡುವಂಥವ್ರು?
ನಾನು ಒಬ್ಬನೇ.
ಒಬ್ನೇ. ನೋಡಿ ಈ ತರ ಪರಿಸ್ಥಿತಿಯಲ್ಲಿ ಒಬ್ನೇ ಇದ್ದಾನೆ, ಒಂದ್ ತಿಂಗಳಿಂದ ರೆಸ್ಟ್ ಅಲ್ಲಿ ಇದ್ದಾನೆ. ಇವಾಗ ಮನೆ ಬಾಡಿಗೆ ಕಟ್ಟಬೇಕು, ಕಮಿಟ್ಮೆಂಟ್ಸ್ಗಳು ಆಲ್ರೆಡಿ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಅದ್ರದ್ದು ಕಟ್ಟಬೇಕು, ಮತ್ತೆ ಮನೆ ರೇಷನ್, ತಂದೆ ತಾಯಿ ಇವಾಗ ಏಜ್ ಆದವ್ರು ಇದ್ರೆ ಅವ್ರಿಗೆ ಮೆಡಿಸಿನ್ಸ್ ಯಾರು ನೋಡ್ತಾರೆ ಇವೆಲ್ಲ? ಈ ಇದೆಲ್ಲ ಆಕ್ಚುಲಿ ತುಂಬಾ ಇಶ್ಯೂ ಇದೆ. ಸೊ ಅಟ್ಲೀಸ್ಟ್ ಆ ಆಕ್ಸಿಡೆಂಟ್ ಮಾಡಿರೋ ಅವ್ನು ಯಾರಂತ ಗೊತ್ತಾಗಿದ್ರೆ ಅಟ್ಲೀಸ್ಟ್ ಅವ್ನ ಕಡೆಯಿಂದ ಒಂದ್ ಸ್ವಲ್ಪ ಅಮೌಂಟ್ ಆದ್ರೂ ಇಸ್ಕೊಂಡು ಅವ್ನ ಕಾಂಪನ್ಸೇಷನ್ ಅಂತ ಕೊಟ್ಟಿದ್ರೆ ಅಟ್ಲೀಸ್ಟ್ ಒಂದ್ ತಿಂಗಳು ಇನ್ನೊಂದು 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 ಫಿಫ್ಟೀನ್ ಟ್ವೆಂಟಿ ಡೇಸ್ ಅವ್ನು ರೆಡಿ ಆಗ್ಬೋದು. ರೆಡಿ ಆಗಿ ಇದು ಆಕ್ಚುಲಿ ಸ್ವಲ್ಪ ಕಂಪ್ಯಾರಿಟಿವ್ಲಿ ಅವ್ನ ಕಾಲೇ ತೆಗೆಯೋ ತರ ಸಿಚುವೇಶನ್ ಏನಲ್ಲ. ಓಕೆ ಆಗಿದೆ, ಬೋನ್ಸ್ ಎಲ್ಲ ಮುರಿದೋಗಿದೆ, ಸರಿ ಮಾಡ್ಬೇಕು, ಡಾಕ್ಟರ್ ಆಪರೇಷನ್ ಅಂತ ಹೇಳಿದ್ದಾರೆ, ಸರಿ ಮಾಡ್ಕೊಂಡು ಇನ್ನೊಂದು ಹದಿನೈದು ದಿವಸನ ಒಂದ್ ತಿಂಗಳು ರೆಡಿ ಆಗ್ತಾನೆ. ರೆಡಿ ಆಗ್ಬಿಟ್ಟು ವಾಪಸ್ ಅವ್ನ ಕೆಲಸ ಹೋಗ್ತಾನೆ. ಅಂತವರೆಗೂ ಸಿಚುವೇಶನ್ ಏನ್ ಹೇಳಿ? ಸೊ ಈ ಒಂದು ಕಾರಣಕ್ಕೋಸ್ಕರ ನಾವೇನ್ ಹೇಳ್ತಿರೋದು, ಅಸೋಸಿಯೇಷನ್ಗೆ ತುಂಬಾ ಸಪೋರ್ಟ್, ನಿಮ್ ಜನಗಳ ಸಪೋರ್ಟ್ ಬೇಕಾಗಿದೆ. ಈ ತರ ನಾವು ಒಂದಲ್ಲ ಎರಡಲ್ಲ ಇನ್ನು ಹಲವಾರು ಕೇಸಸ್ ಇದೆ ನೋಡಿ. ಈ ನಾವು ಬಂದ್ ಇವತ್ತು ಇವ್ನಿಗೆ ಹೆಲ್ಪ್ ಮಾಡಕ್ ಕಾರಣ ಅಂತ ಅಂದ್ರೆ, ಇವತ್ತು ನೋಡಿ ನಮ್ಮ ಇಲ್ಲಿ ನದೀಮನ್ನ ಹುಡುಗ ಇದ್ದಾನೆ, ಇವನು ಇಲ್ಲಿ ನಮ್ಮ ಕಂಪ್ಲೀಟ್ ಬೆಂಗಳೂರು ಸಿಟಿಯಲ್ಲಿ ಡೆಲಿವರಿ ಎಕ್ಸಿಕ್ಯೂಟಿವ್ಸ್ ಎಲ್ಲ ಮೇನ್ ನೋಡ್ಕೋತಾನೆ. ಅವನು ಒಂದು ಮುಖಾಂತರ ನಮ್ಗೆ ಏನಾಯ್ತು ಗೊತ್ತಾಯ್ತು, ಈ ತರ ಆಕ್ಸಿಡೆಂಟ್ ಆಗಿದೆ, ಈ ತರ ಹೋಗ್ಬೇಕು, ಅವ್ರಿಗೆ ಏನಾದ್ರು ಒಂದು ಮಾಡ್ಬೇಕು ಅಂತ ಗೊತ್ತಾಯ್ತು, ನಾವು ಬಂದ್ರಿ. ಈ ತರ ನಮ್ಗೆ ತಿಳುವಳಿಕೆ ಗೊತ್ತಾದ್ ಗೊತ್ತಾದ್ರೆ ನಾವು ಒಬ್ರಿಗೆ ಹೆಲ್ಪ್ ಮಾಡಕ್ಕೆ ಪಾಸಿಬಿಲಿಟಿ ಇದೆ. ನಮ್ಗೆ ತಿಳುವಳಿಕೆನೆ ಗೊತ್ತಾಗಿಲ್ಲ ಸರ್, ನೀವು ನಮಗ್ ನಮ್ಗದಾಗ ಬಂದಿಲ್ಲ ಅಂತಂದ್ರೆ ನಮ್ಗೆ ಆಕ್ಚುಲಿ ಅದ್ರ ಬಗ್ಗೆ ಗೊತ್ತೇ ಇರಲ್ಲ, ಇನ್ಫಾರ್ಮೇಶನ್ ಇರಲ್ಲ. ಸೊ ಅದಕ್ಕೆ ನಾನು ಏನ್ ನಿಮ್ಮಲ್ಲೆಲ್ಲ ಮನವಿ ಮಾಡ್ತೀನಿ ಅಂತಂದ್ರೆ, ಅಸೋಸಿಯೇಷನ್ ನಿಮ್ಗೋಸ್ಕರ ಒಂದು ಅಸೋಸಿಯೇಷನ್ ಇದೆ, Delivery boys Welfare Association. ಅದಕ್ಕೆ ನೀವೆಲ್ಲ ಒಂದು ಮೆಂಬರ್ಶಿಪ್ ತಗೊಂಡು ನೀವು ಒಂದು ಎನ್ರೋಲ್ ಆಗಿ, ನಾಳೆ ಸಹ ಈ ತರ ನಿಮ್ಗೂ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂತಂದ್ರೆ ನಮ್ಗೆ ಇನ್ಫಾರ್ಮ್ ಮಾಡಿ, ನಮ್ಗೆ ಕಾಲ್ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ನಾವು ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತ ಹೇಳಲ್ಲ, ನಮ್ ಕೈಲಿ ಆಗಿದ್ ಸಹಾಯ ಅಟ್ಲೀಸ್ಟ್ ನಾವು ಬಂದು ಸುಮ್ನೆ ಅನ್ಅಟೆಂಡೆಂಟ್ ಅಂತೂ ಬಿಡಲ್ಲ. ನಾವು ಬಂದು ನಿಮ್ ನೋಡಿ ನಮ್ ಕೈಲಿ ಏನಾಗುತ್ತೋ ಅದನ್ನ ಸಹಾಯ ಮಾಡಿ, ಆ ಸಹಾಯ ಎಲ್ಲಿಂದ ಏನ್ ತಗೊಂಡ್ಬರ್ಬೇಕಂತ ತಂದ್ಕೊಟ್ಟು ನಾವು ಅಲ್ಲಿಂದ ಹೋಗ್ತೀವಿ ವಿನಃ ನಾವು ಬರೀ ಕೈಯಲ್ಲಿ ಬಂದು ಬರೀ ಕೈಯಲ್ಲಿ ಹೋಗಲ್ಲ. ನಮ್ ಶಕ್ತಿ ಮೀರಿ ನಾವು ಕೆಲಸ ಮಾಡ್ತೀರಿ. ಬಟ್ ನಾವು ಇನ್ನೂ ಜನಗಳಲ್ಲಿ ಕೇಳೋದೇನು ಅಂತಂದ್ರೆ, ಈ ತರ ತುಂಬಾ ಡೆಲಿವರಿ ಎಕ್ಸಿಕ್ಯೂಟಿವ್ಸ್ ತುಂಬಾ ಪ್ರಾಬ್ಲಮ್ಗಳಲ್ಲಿ ಫೇಸ್ ಮಾಡೋಂಥವ್ರು ಇದ್ದಾರೆ. ನಮ್ಗೆ ಆದಷ್ಟು ನಿಮ್ಮ ಆರ್ಥಿಕ ಸಹಾಯ ಬೇಕು. ಸ್ವಲ್ಪ ನಿಮ್ಮ ಡೋನರ್ಸ್ ಆಗಲಿ ಯಾರಾದ್ರೂ ಇರಲಿ, ನಿಮ್ಗೆ ಒಂದು ಕಾಳಜಿ ಇತ್ತು ಅಂತಂದ್ರೆ Delivery boys Welfare Association ನೀವು ಸಹಾಯ ಮಾಡಿ. ಆದಷ್ಟು ಪ್ಯಾನ್ ಇಂಡಿಯಾ ನಾವು ಒಂದು ಡೆಲಿವರಿ ಎಕ್ಸಿಕ್ಯೂಟಿವ್ಸ್ಗೆ ತುಂಬಾ ಸಹಾಯ ಮಾಡ್ಬೇಕಂತ ಇದ್ದೀರಿ. ಅದಕ್ಕೆ ನೀವು ಒಂದು ಕೈ ಜೋಡಿಸ್ದಂಗೆ ಇರುತ್ತೆ. ಈ ಈ ಸಮಯದಲ್ಲಿ ನಾನು ಇದಕ್ಕಿಂತ ಜಾಸ್ತಿ ಏನು ಮಾತಾಡಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ಹುಡುಗ ಆಲ್ರೆಡಿ ಒಂದು ಇದರಲ್ಲಿದ್ದಾನೆ, ಅವ್ನ್ ಒಂದು ಮೆಂಟಲ್ ಟ್ರೋಮಾ ಅಂತಾನೂ ಇರುತ್ತೆ. ಯಾಕಂದ್ರೆ ಒಂದ್ ತಿಂಗಳಿಂದ ಕೆಲಸ ಹೋಗಿಲ್ಲ, ಏನ್ ಮಾಡೋದು ಎತ್ ಮಾಡೋದು ಅನ್ನೋದು ಒಂದು ಮೆಂಟಲ್ ಟ್ರೋಮಾ ಇರುತ್ತೆ. ಸೊ ನಾವು ನಮ್ಗೆ ಆದಷ್ಟು ಮಾತಾಡಿ ನಾವು ವಾಪಸ್ ಅವ್ನು ಯಾವ ತರ ರಿಟೈನ್ ಮಾಡ್ಕೋಬೇಕು ಅನ್ನೋದು ನಾವು ಪ್ಲಾನ್ ಮಾಡ್ಕೊತೀರಿ. ಸೊ ಧನ್ಯವಾದ, thank you. ಸರಿ, ಈ ಕಡೆ ಪಾಪ ಕೂತ್ಕೋ ಕೂತ್ಕೋ ಕೂತ್ಕೋ, ನೀನ್ ಕೂತ್ಕೋಬೇಕು, ನೀನು ನಿಂತ್ಕೊಳ್ಳೋಕೆ ಹೋಗಲ್ಲ.
ಏ ಕೂತ್ಕೋ.
ಸ್ನೇಹಿತರೆ, ನೀವೇನಾದ್ರು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ಲಿ ಒಂದು ವಾಟ್ಸಪ್ ಗ್ರೂಪ್ನ ಲಿಂಕ್ ಕಳಿಸಿದೀನಿ, ಅದಕ್ಕೆ ನೀವು ಕೂಡ ಜಾಯಿನ್ ಆಗಿ. ಅದೇ ರೀತಿ ಏನಂದ್ರೆ ಇವಾಗ ಇಲ್ಲಿ ಕಾಣಿಸ್ತದಲ್ಲ, ಇವಾಗ ಈ ಈ ಏನು ಕ್ಯೂ ಆರ್ ಕೋಡ್ ಕಾಣಿಸ್ತಾ ಇದೆಯಲ್ಲ, ಇದ ಸ್ಕ್ಯಾನ್ ಮಾಡಿದ್ರೆ ನೀವು ಗ್ರೂಪ್ಗೆ ಜಾಯಿನ್ ಆಗ್ತೀರಾ, ನಿಮ್ಮ ಪ್ರಾಬ್ಲಮ್ಗಳನ್ನ ಅಲ್ಲಿಯೂ ಕೂಡ ಶೇರ್ ಮಾಡ್ಕೋಬಹುದು. ಅದೇ ರೀತಿ ನೀವು ಯಾವ ರೀತಿ ಮೆಂಬರ್ಶಿಪ್ ಆಗ್ಬೋದು, ಈ ವೆಲ್ಫೇರ್ ಅಸೋಸಿಯೇಷನ್ಗೆ ನೀವು ಯಾವ ರೀತಿ ಜಾಯಿನ್ ಆಗ್ಬೋದು ಅಂತ ಹೇಳ್ಬಿಟ್ಟು ನೀವೇನಾದ್ರು ಮೆಂಬರ್ ಆಗಬೇಕು ಅನ್ಕೊಂಡಿದ್ರೆ ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀವಿ, ಯಾವ ರೀತಿ ಮೆಂಬರ್ ಆಗ್ಬೋದು, ಏನೇನೆಲ್ಲ ಬೇಕು, ಅದಕ್ಕೆ ಡಾಕ್ಯುಮೆಂಟ್ ಏನೇನು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಸಂಪೂರ್ಣವಾದ ಮಾಹಿತಿ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೆ. ಇದೇ ರೀತಿ ನೋಡ್ತಾ ಇರಿ, ನಮ್ಗೆ ಸಪೋರ್ಟ್ ಮಾಡಿ, ನಮ್ಮ ಜೊತೆ ನೀವು ಕೂಡ ಕೈ ಜೋಡಿಸಿ ಅಂತ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.